Friends, good evening ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾಳೆ ಹಬ್ಬ ಇರೋದು. ಸೊ ಇವತ್ತೇ ಎಲ್ಲ, ಇವತ್ತು ಸಂಜೆ ಐದು ಗಂಟೆ ಆಗಿದೆ. ಇವಾಗಿಂದನೇ ಹಬ್ಬಕ್ಕೆ ಎಲ್ಲ ಏನೇನು ಬೇಕೋ ಎಲ್ಲ ತೊಗೊಂಡು ಬಂದು ಇಟ್ಕೊಂಡಿದ್ದೀವಿ. ನೋಡಿ, ಇದು ಗೆಣಸು, ಅವರೆಕಾಯಿ ಅರ್ಧ ಕೆ ಜಿ ಇದೆ. ಸೊ ಗೆಣಸು ಅರ್ಧ. ಆಮೇಲೆ ಮುಖ್ಯವಾಗಿ ಬೇಕಾಗಿರೋದು ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ, ಅದು ತಂದಿದ್ದೀವಿ. ಸೊ ಇನ್ನು ಅವರೆಕಾಯಿ ಅವರೆಕಾಯಿ ಒಂದು ಕೆ ಜಿ ಇದು ತಂದು ನೆನ್ ಸುಲಿದ್ಬಿಟ್ಟು ನೆನೆಸಿದ್ದೀನಿ. ಸೊ ಇವಾಗ ದೇವ್ರ ಸಾಮಾನು, ಪೂಜೆ ಸಾಮಾನೆಲ್ಲ ತೊಳೆದ್ಬಿಟ್ಟು ಆಮೇಲೆ ಎಲ್ಲ ಕೆಲಸ ಆದಮೇಲೆ ಇದನ್ನು ಇವತ್ತು ರಾತ್ರಿನೇ ಎಲ್ಲ ಹಿಸ್ಕಿ ಇಟ್ಬಿಡ್ತೀನಿ. ಅದೇ ಇದಕ್ಕೆ ಇಡೋದು. ಸೊ ನಾಳೆಗೆ ಸುಲಭ ಆಗುತ್ತಲ್ವ, ಹಬ್ಬ ಬೆಳಗ್ಗೆನೇ ಪೂಜೆ ಮಾಡೋದು ಸುಲಭ ಆಗುತ್ತೆ. ಸೊ ನೋಡಿ, ಈ ಥರ ಬೇಕಾದ ಬೆಲ್ಲನೂ ತಂದಾಯಿತು. ಈ ಥರ ಎಲ್ಲ ರೆಡಿ ಇಟ್ಕೊಂಡ್ರೆ ಇದೀನಿ, ಹಬ್ಬ ಬೆಳಗ್ಗೆ ಸುಲಭ ಆಗುತ್ತೆ. ಹಬ್ಬ ನಾಳೆ ಅನ್ನಂಗೆ ಇವತ್ತೇ ಯಾವುದೇ ಹಬ್ಬ ಆದರೂ ಆ ಹಬ್ಬಕ್ಕೆ ಹಿಂದಿನ ದಿವಸನೇ ತಯಾರಿ ಮಾಡಿಕೊಂಡ್ರೆ ಹಬ್ಬ ತುಂಬ ಸುಲಭ ಆಗುತ್ತೆ, ರಿಸ್ಕ್ ಅನಿಸಲ್ಲ. ಆಮೇಲೆ ಹಬ್ಬನೂ ಬೇಗ ಮನೇಲಿ ಬೇಗ ಬೆಳಗ್ಗೆನೇ ಪೂಜೆ ಆಗುತ್ತೆ, ಎಲ್ಲ ಪದಾರ್ಥಗಳು ಅಡುಗೆ ಮಾಡೋಕ್ಕೂ ತುಂಬ ಸುಲಭ ಆಗುತ್ತೆ. ನಾನು ಕಟ್ಟಿ ಇಟ್ಬಿಟ್ಟಿದ್ದೀನಿ, ಸ್ವಲ್ಪ ಕಟ್ಟಿದ್ದೀನಿ ನಾನು. ಹೂವು ನಿನ್ನೆ ಮಾರ್ಕೆಟ್ಗೆ ಹೋಗಿ ಮೂರ್ತಿಯವರು ಸಾಮಾನ್ಗೆ ಹೂವು ಎಲ್ಲ ತಂದಿದ್ದರು. ಇದರಲ್ಲಿ ನಾಳೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಕಟ್ಟಿಟ್ಟಿದ್ದೀನಿ ಹಬ್ಬಕ್ಕೆ. ಇನ್ನು ಸ್ವಲ್ಪ ನೈಟ್ ಏನಾದರೂ ಟೈಮ್ ಇದ್ದರೆ ಕಟ್ಟಿಡ್ತೀನಿ. ಸೊ ಇವಾಗ ಪೂಜೆ ಸಾಮಾನೆಲ್ಲ ತೊಳಿಬೇಕಲ್ವ, ಅದಕ್ಕೋಸ್ಕರ ಇಷ್ಟಕ್ಕೆ ಹೂವು ಕಟ್ಟಿ ಇಟ್ಟಿಟ್ಬಿಟ್ಟೆ. ಅವರೆಕಾಯಿ ಸುಲಿದಿದ್ದಾಯಿತು. ಈ ಥರ ಒಂದು ಇಬ್ಬರೇ ಮೂರು ಜನ ಇದ್ದರೆ ಮನೇಲಿ ಹಿಂದಿನ ದಿವಸ ತಯಾರಿ ಮಾಡಿಕೊಂಡ್ರೆ ಸುಲಭ ಆಗುತ್ತೆ. ಯಾಕಂದರೆ ಎಲ್ಲನೂ ಒಬ್ಬರೇ ಮಾಡಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಕೆಲಸಗಳು ಮಾಡಿ ಇಟ್ಕೊಂಬಿಟ್ರೆ ತುಂಬ ಸುಲಭ ಆಗುತ್ತೆ. ಎರಡು ತೆಂಗಿನಕಾಯಿ ತೊಗೊಂಡು ಬಂದಿದ್ದೀನಿ. ಸೊ ಒಂದು ದೇವಸ್ಥಾನಕ್ಕೆ, ಇನ್ನೊಂದು ಮನೇಲಿ ಹೊಡೆಯೋಕ್ಕೆ. ವರ್ಷದ ಮೊದಲನೇ ಹಬ್ಬ ಆದರೆ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ. ನೋಡೋಣ, ಮೂರ್ತಿಯವ್ರಿಗೂ ನಾಳೆ ಕೆಲಸ ಇದೆ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮನೆಯಲ್ಲಿ ಎಲ್ಲ ಕೆಲಸ ಮುಗಿಸಿ ಪೂಜೆ ಮುಗಿಸಿ ಹೋಗಿ ಬರಬೇಕು. ಸಾಮಾನೆಲ್ಲ ತೊಳೆದಾಯಿತು. ಇವಾಗ ದೇವ್ರ ಫೋಟೋ ಒರೆಸ್ಬಿಟ್ಟು ಕುಂಕುಮ ಅರ್ಶಿನ ಇಡ್ತೀನಿ. ದೇವ್ರ ಕೋಣೆ ಎಲ್ಲ ಸ್ವಚ್ಛ ಮಾಡಿ ಒರೆಸ್ಬಿಟ್ಟು ಇಟ್ಟಿದ್ದೀನಿ. ಇವಾಗ ಪೂಜೆ ಸಾಮಾನೆಲ್ಲ ತೊಳೆದಾಯಿತು. ದೇವ್ರ ಫೋಟೋ ಒರೆಸಿ ಎಲ್ಲ ಇಡ್ತೀನಿ. ದೇವ್ರ ಫೋಟೋ ಎಲ್ಲ ಒರೆಸಾಯಿತು. ಆಮೇಲೆ ಅರ್ಶಿನ ಕುಂಕುಮ ಇಟ್ಟಾಯಿತು. ಇವಾಗ ಎಲ್ಲ ಜೋಡಿಸ್ಬಿಟ್ರೆ, ದೇವ್ರ ಪೂಜೆ ಸಾಮಾನೆಲ್ಲ ಜೋಡಿಸ್ಬಿಟ್ರೆ ಬೆಳಗ್ಗೆ ಆರಾಮಾಗಿ ಪೂಜೆ ಮಾಡ್ಕೊಬೋದು, ಗಡಿಬಿಡಿ ಇರಲ್ಲ. ಅದಕ್ಕೆ ನಾನು ಹಬ್ಬ ಹಿಂದಿನ ದಿವಸ ಅಥವಾ ವಾರದಲ್ಲಿ ಶುಕ್ರವಾರ ಗುರುವಾರನೇ ಈ ಥರ ಎಲ್ಲ ಮಾಡ್ಕೊಂಬಿಡ್ತೀನಿ. ಇವಾಗ ಪೂಜೆ ಸಾಮಾನೆಲ್ಲ ತೊಳೆದು ಎಲ್ಲ ಇಟ್ಟಿದ್ದೀನಿ. ಅಡುಗೆ ನೈವೇದ್ಯ ಇಟ್ಟು ಬೆಳಗ್ಗೆ ಹಬ್ಬದ ಅಡುಗೆ ಮಾಡಿ ಪೂಜೆ ಮಾಡಬೇಕಷ್ಟೆ. ಈ ಥರ ಮೊದಲೇ ಎಲ್ಲ ಹಿಂದಿನ ದಿವಸ ನಾಳೆ ಹಬ್ಬ ಅನ್ನಂಗೆ ಇವತ್ತು ಸಂಜೆ ಎಲ್ಲ ರೆಡಿ ಮಾಡಿಕೊಂಡ್ರೆ ಬೆಳಗ್ಗೆ ಗಡಿಬಿಡಿ ಇಲ್ದಿರ ಪೂಜೆ ಹಬ್ಬ ಎಲ್ಲ ಸರಾಗ ನಡೆಯುತ್ತೆ.
ಕೆ ಜಿ ಅವರೆಕಾಯಿ ಅಷ್ಟೇ ತೊಗೊಂಡಿದ್ದು, ಯಾಕಂದರೆ ಕಡಲೆಕಾಯಿ ಜೊತೆ ಬೇಯಿಸೋಕ್ಕೆ. ಅದಕ್ಕೆ ನೆನೆಸಿರೋದು ಇದು ಅವರೆಕಾಯಿ ಸುಲ್ದು ಚೆನ್ನಾಗಿ ನೆಂದಿದೆ. ಇವಾಗ ಒಂದೆರಡು ಸತಿ ತೊಳೆದ್ಬಿಟ್ಟು ಅವರೆಕಾಯಿ ಇದಕ್ಕೆ ಇಡ್ತೀನಿ, ಅಂದರೆ ಇದೆಲ್ಲ ಇಸ್ಕಿ ಇಕ್ತೀನಿ. ಬೆಳಗ್ಗೆಗೆ ಇದಕ್ಕಿನ ಬೇಳೆ ಸಾಂಬಾರಿಗೆ ಈಸಿ ಆಗುತ್ತೆ. ನಾನು ಇದಕ್ಕೆ ಬೇಳೆ ಎಲ್ಲ ಇಸ್ಕಿ ಇಟ್ಟಿದ್ದೀನಿ ಅವರೆಕಾಯಿ. ಸೊ ಬೆಳಗ್ಗೆಗೆ ಇದಕ್ಕೆ ಬೇಳೆ ಸಾಂಬಾರು ಮಾಡೋದು ಸುಲಭ. ಈ ಥರ ಮೊದಲೇ ಇಸ್ಕಿ ಇಕ್ಕೊಂಬಿಟ್ರೆ ಗಡಿಬಿಡಿ ಆಗಲ್ಲ, ಹಬ್ಬ ಆರಾಮಾಗಿ ಖುಷಿಯಾಗಿ ಆಗ್ಬೋದು. ನೋಡಿ, ಹಬ್ಬದ ತಯಾರಿ ಇಷ್ಟೆಲ್ಲ ಮಾಡಿದ್ದಾಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಅಡ್ವಾನ್ಸ್ ವಿಶಸ್, ಹ್ಯಾಪಿ ಸಂಕ್ರಾಂತಿ. ಇದು ಈ ಥರ ಇದಕ್ಕಿದ್ಮೇಲೆ ಒಂದು ಒಂದೆರಡು ಲೋಟ ನೀರು ಹಾಕಿ ಇಡಿ. ಫ್ರಿಜ್ ಇಲ್ಲ ಅಂದರೆ, ಫ್ರಿಜ್ ಇದ್ದರೆ ಹಾಗೆ ತಟ್ಟೆ ಮುಚ್ಚಿ ಇಟ್ಬಿಡಿ. ಈ ಥರ ಬೆಳಗ್ಗೆ ತೆಗೆದು ಸಾಂಬಾರು ಮಾಡ್ಬೋದು ಆರಾಮಾಗಿ. ಸೊ ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಟಿಪ್ಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.